ಅಯ್ಯೋ ಮುಂಡ್ಯಾರ ಹೋಗಿ ಅತ್ತಾಗೆ ಅದೆಂತ ಕುಲ್ಗಟ್ ಮುಂಡ್ಯಾರವ ಇವರು? ಅಚ್ಕಟ ತಿಂದು ತೊಟ್ಟೆ ತೊಳೆಕಿಲ್ಲ, ಆ ಉಚ ಉಚ ನೀರು ಏಕಿಲ್ಲ. ಇದೇನು ಗೊಜ್ಜೆ ಮುಂಡೆವು? ನೋಡಕ್ ಚೆನ್ನಾಗಿತ್ತು ಬಿಟ್ರೆ ಸಾಕ. ಗೊಜ್ಜೆ ಬುದ್ಧಿ ಎಲ್ಲ ಕಲ್ತ್ಕೊಂಡ್ ಕೂತಿದ್ದೀರಲ್ಲ. ನಿಮ್ ಕೇಡ್ ಬಂದೋಗ, ನಿಮ್ ಯಾಕೆ ಕೊಟ್ಟೋಗ ಮುಂಡ್ಯಾರ. ಲೋಪರ್ ಮುಂಡ್ಯಾರು ಕಣ ಹಾಕವ. ಅಯ್ಯಪ್ಪ, ಇಂಥ ಗೊಜ್ಜೆ ಮುಂಡ್ಯಾರ ನಾನು ಎಲ್ಲೂ ನೋಡಿಲ್ಲ.
ಅಮ್ಮ, ಅವ ಅಮ್ಮ ನೋಡಲಿ ಹೆಂಗ್ ಬೈತಾ ಇದ್ದದು. ಅವ ಅಮ್ಮನ್ಗೇನು ಹುಚ್ಚಮ್ಮ, ನಮ್ ಕಂಡ್ರೆ ಐಕಿಲ್ವಲ್ಲ. ಏನಿವ್ರ ಅಪ್ಪನ ಮನೆ ಇದು? ಕೇಡ್ಗಾಲಕ್ ನಾಯಿ ಮೊಟ್ಟೆ ಇತ್ತು ನಂಗೆ. ಕೇಡ್ಗಾಲ ಬಂದದ ಮುಂಡೆಗೆ ಅತ್ತಿಕ ಸುಮ್ಕಿರಂಗ ಆಡ್ತಿರೋದು. ಲೋಪರ್ ಮುಂಡೆ ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಜಗಳಕ್ ಬರೋದು. ಆ ಯಾವ ತರ ಬುದ್ಧಿ ಕಲ್ತಾಳೆ ನೋಡು. ಕೆಲ್ಸ ಕೊಡ್ಲಿ ಅಂತ ಕಂಚಿನ್ನು ಕೆಲಸ ಮಾಡಿಸ್ಲಿ ಪೊಲೀಸ್ನವರು ಅಂತ ಅವತ್ತಿಂದ ಇಟ್ಕೆ ಹೊರೋದು, ಆ ಮಣ್ಣು ಹೊರೋದು ಅಂತ ಹುಸಿ ಕೆಲಸ ಕೊಟ್ಟಿದ್ದಾರೆ. ನಾವು ಜಗಳ ಆಡ್ದಂಗೆ ಆಡ್ದಂಗೆ ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತಾರೆ. ಇವಳಿಗೇನು ಕೆಲಸ ಮಾಡಕ್ ಆಸೆ ಆಗಿರ್ಬೇಕು, ಅದಕ್ಕೆ ಹೆಂಗ ಆಡ್ತಾ ಕುಂತಾಳೆ ಇವಳು ಬಾಯಲ್ಲಿ ಮುಣ್ಣಾಕ.
ಎಂತ ಕುಲ್ಗಟ್ ನಾನು ಸಾವ್ತಿರವ ಇವರು? ಅವ್ವ, ಈ ಥರವೇ ಈ ಥರ ಕುಲ್ಗಟ್ ಹೋಗ್ತಾರವ ನಾನು ಎಲ್ಲೂ ನೋಡಿಲ್ಲ. ನಾನು ಈ ಥರ ಕುಲ್ಗಟ್ ಹೋಗ್ತಾರ ಮಾಡೋದ್ನ ನಾನು ಎಲ್ಲೂ ಕಂಡಿಲ್ಲ. ಏನು ಬುದ್ಧಿ ಇಲ್ವಾ, ಮಾನ ಮರ್ವದಿ ಇಲ್ವಾ ಮುಂಡೋಕೆ? ಈ ಥರ ಕುಲ್ಗಟ್ ಹೋಗ್ತಾರ ಮಾಡ್ಯಾರ? ಏನು ಮನ್ಸು ಕುಲ ಅಲ್ವಾ? ಅಯ್ಯೋ, ಸಣ್ಣ ಆಗ್ತೀವ ಇಲ್ಲಿ ಮುನ್ನಾಕನ್ ಹೋಗು. ಯಾರು ಬುದ್ಧಿ ಕಲಿರವಿ ಗುರ್ಸಟ್ಟಿರೋ ಎಲ್ಲಿ ಓಪನ್ ಮುಂಡ್ಯಾರ?
ಅಲ್ಲ, ಇವ ಅಮ್ಮನ್ಗೇನು ಕೇಡ್ ಬಂದಿರೋದು ಅಮ್ಮ? ಹಿಂಗಂದ್ರೆ ಐಕಿನ ಚಂದ ಗಾಳಿ ಬಿಡ್ಸಮ್ಮ. ಅವಳು ಎದ್ರಕತಾಳೆ ಅಂದ್ಬಿಟ್ಟು ಎದುರಿಸ್ತಾವ್ರೆ ಕತೆ. ಅವಳ ಬುದ್ಧಿ ಎಲ್ಲ ಗೊತ್ತಿಲ್ಲ ನನಗೆ. ತೊಡಗಾಲ್ ಮುಂಡೆ ಅಮ್ಮ ಯಾಕಂಗಾಡಳಮ್ಮ? ಏತು ಬರ್ಲಿ ಸುಮ್ಕಿರ್, ಬರ್ಲಿ ಸುಮ್ಕಿದ್. ಇವತ್ತು ಅವಳಿಗೊಂದು ಗಾಚರವ ತುಣಿತಿನ ಹಾಕೊಂಡು ಸುಮ್ಕಿದೀಗ.
ಅಲ್ಲ ಕಣ್ಣೆ ಕುಲ್ಗಟ್ ಮುಂಡ್ಯಾರ, ನಿಮ್ಗೇನು ಮಾರ ಮರ್ವದಿಲ್ವೇ? ಮಾನ ಮರ್ವದಿಲ್ವಾ ನಿಮ್ಗೆ? ನಿಮ್ಮ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಗುರ್ಸಟ್ಟಿರ ಲೋಪರ್ ಮುಂಡ್ಯಾರ? ಯಾಕಂಗ್ ಕುಲ್ಗಟ್ ಬರ್ತಿರಂಗೆ ಕುಲ್ಗಟ್ ಹೋಗ್ತಾರ ಮಾಡಿರ್ನ ನೀವು? ನಿಮ್ಮ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು, ನೀವು ಹೇಗೆ ಬೆಂಕಿ ಕಂದರು, ಮಾನ ಮರ್ವದಿಲ್ವೇ ನಿಮ್ಗೆ ಈ ಸಣ್ಣ ಎತ್ತಿ ಮುಂಡ್ಯಾರ?
ಅಮ್ಮ, ನಿಮ್ಗೆ ಹುಚ್ಚ ನಿನ್ಗೆ? ಯಾಕೆ ಹಿಂಗ ಆಡ್ತಾ ಇದ್ದೀ ನೀನು? ಯಾಕಮ್ಮ ಹಂಗ ಆಡ್ತಿದ್ದಿ ನೀನು? ಸರಿ ಕಣಮ್ಮ, ನೀನು ಸರಿಯಾಗಿ ಆಡ್ತೀಯ ನೀನು. ಅವಳಿಗೆ ಕೇಡ್ ಬಂದದೆ ಕಂಚಿನು, ಅದಕ್ಕೆ ಆಡ್ತಾಳೆ ತೊಡಗಲ್ ಮುಂಡೆ. ಕೇಡ್ ಬಂದಿರೋದಕ್ಕೆ ಕೇಡ್ಗಾಲ್ಕೆ ನಾನು ಮೊಟ್ಟೆ ಇತ್ತು ಅಂತ ಇವಳು ಕೇಡ್ ಬಂದಿರೋದಕ್ಕೆ ಹಿಂಗ ಆಡ್ತಿರೋದು.
ಅದೇ ಕರುಣೆ ತಿಗಕರ್ದದ್ರನೆ ಅವನಿಗೂ ಮಗಳಿಗೂ ನಿಮ್ಗೆ ಅದಕ್ಕಂಗಂದೇರಿ ನೀವು? ನೀವು ಸರಿಯಾದ ಗುರ್ಸಟ್ಟಿರು ನೀವು?
ಎಲ್ಲ ಬಿಗಿಡ್ದು ಮಾತಾಡು ನೀನೆ ಸರಿ ಎಲ್ಲ ಮಾತ್ ಕಲ್ತಿರೋಳು. ಯಾರ್ಗಂಗಂತ ನಿನ್ ಗುರ್ಸಟ್ಟಿರೋ ಅಂತ. ಓ ಅಲ್ಲ, ನಿನ್ ಕೇಡ್ ಬಂದಿದ್ದದ ನಿನ್ಗೆ ಏನ್ ರೋಗ ಬಂದಿತ್ತು? ಓದ್ಕೊಂಡೋಗೋ ರೋಗ ಬಂದಿದ್ದದ? ಕೆಲಸ ಮಾಡಕ್ ಆಸೆ ಆಗಿದ್ದದ ನಿನ್ಗೆ? ಆಸೆ ಆಗಿರೋ ಓಡೆ ಕೆಲಸ ಮಾಡೋಣ ನೀನು ಕೇಳ್ಕೊಂಡು ನಮ್ನ್ಯಾಕೆ ಕೆಲ್ಸಕ್ಕೆ ಜೊತೆ ತಕ್ಕ ಹೋದಿ? ಆ ಜಗಳಾಡೋದು, ಅವ್ರು ಬಂದು ಪೊಲೀಸ್ನ ನಮ್ಗೆ ಕೆಲಸ ಕೊಡೋದು. ಕಲ್ಲು ಮಣ್ಣ ಒತ್ತಿ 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 ಮೈಯೆಲ್ಲ ನೋವು ಬಂದದೆ ನಿನ್ಗೆ. ಒಂದು ಅದೇ ಒಂಥರ ಹುಚ್ಚ ನಿನ್ಗೆ. ನಿನ್ಗೆ ಏನು ಕೇಡ್ ಬಂದಿರೋದು? ಬೇಕು ಬೇಕು ಅಂತ ಜಗಳ ತೆಗಿತೀಯಲ್ಲ ನಮಗೆ. ಯಾಕೆ ನೆಮ್ಮದಿಲ್ದಂಗೆ ಮಾಡಿದ್ದಿ? ಜೈಲಿಗೆ ಬಂದ್ರು ನೆಮ್ಮದಿಲ್ದಂಗೆ ಮಾಡ್ಬಿಟ್ಟಿದ್ಯಲ್ಲ, ಇನ್ನು ಎಲ್ಲಿಗೆ ಹೋಗ್ಬೇಕು ಅಂತ ಹಂಗೆ ಮಾಡಿದ್ದೀನಿ ನೀನು ನಮ್ಮನ್ನ. ಅಯ್ಯೋ ಲೋಪರ್ ಮುಂಡೆ ಕನಾಕು ಗುರ್ಸಟ್ ಮುಂಡೆ, ನಿನ್ಗೆ ಏನು ಕೇಡ್ ಬಂದಿರೋದು ತೊಡಗಾಲಿ ನಿನ್ನ? ಯಾಕೋ ತೊಡಗಾಲಿ ಹಿಂಗೆ ಹೊಟ್ಟೆ ಬಿಡ್ಸಿ ನಮ್ಮನ್ನ? ನಿನ್ ತೊಡಗಾಲ್ ಬಾಯಲ್ಲಿ ಮುನ್ನಾಕ ಹೊಸಿ ನ್ಯಾಯ ಬುದ್ಧಿ ಕಲಿಯೋ ತೊಡಗಾಲಿ.
ಉಂಕನ್ನೇ ಪುಕ್ಸಟೆಯ ಕುತ್ಕೊಂತೀನಿ ಅವನು ಮಗಳುವೆ.
ತಿನ್ಕೊ ತಿನ್ಕೊ ಕುತ್ಕೊಂಡ್ರೆ ಕತ್ತೆ ತಿನ್ನಂಗೆ ದೈ ತಿನ್ನಂಗೆ. ನಿಮ್ಮ ಯೋಗ್ಯತೆಗೆ ಬೆಂಕಿಕ ಕೆಲಸ ಮಾಡೋಕ್ಕಾಕಿಲ್ಲ ಮುಡ್ಯಾರ್ಗೆ, ಲೋಪರ್ ಮುಡ್ಯಾರ್ಗೆ. ಓಹೋ, ಮೈ ಮುರ್ದು ಕೆಲಸ ಮಾಡ್ಬಿಟ್ರೆ ಓ ಇವ್ರಿಗೆ ರೋಗ ಬಂದ್ಬಿಡ್ತಾರೆ, ರೋಗ ಹೊತ್ಕೊಂಡು ಹೋಗೋ ರೋಗ. ಅದಕ್ಕೆ ಹೆಂಗೆ ಆಡ್ತವೆ ಲೋಪರ್ ಮುಂಡೆವು.
ಎಲ್ಲ ಕೇಡ್ ಬಂದದ ಕಂಚಿನ, ಅದಕ್ಕೆ ಹಂಗ ಆಡ್ತಾಳೆ ಕಂಚಿನ ಇವಳು. ಕೇಡ್ ಬಂದಿರೋದಕ್ಕೆ ಹಂಗ ಆಡ್ತಾ ಇರೋದು ಇವಳು ತೊಡಗಲಿ.
ನಿನ್ನ ಕೇಳಿ ಬಂದದ ನನ್ನ ಯಾಕೆ ನಂಗಂದ್ಯ ನೀನು? ನಿನಗೆ ಬಂದದ ಕೇಳು, ಹೊತ್ಕೊಂಡು ಹೋಗೋ ರೋಗ ಉದುರ್ಕೊಳ್ಳೋ ರೋಗ ನನಗೇನು ಹೇಳಿಯ ನೀನು? ನನಗೆ ಯಾಕೆ ಹೇಳಿಯ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ ನಿನಗೆ. ಲೋಪರ್ ಮುಂಡೆ ಗುರ್ಸಟಿ ನೀನೆ ತಂದು ನೀನ ಹೆಂಗಂತಳ್ ನೋಡು. ಓ ಹೊತ್ಕೊಂಡಾಗ್ಲಾಕು ಅವನು ಮಗಳನ್ನ ಇಬ್ಬರನ್ನು ಗುದ್ದ ತೆಗೆದ್ಬಿಟ್ಟು ಉಣಾಕ್ಲಾಕು. ಲೋಪರ್ ಮುಂಡಾರ ಅಂತ ಮುಂಡಾರಾಗಿರೋದಕ್ಕೆ ನಾನು ಅಳಿಮೈಂತಾವು ಕಿಡ್ನಿ ಕಿತ್ಕೊಂಡು ಗುರ್ಸಟ್ಟಿರೋ ನೀವು. ನನ್ನ ಅಳಿಮಯ್ಯ ಮನೇಲಿ ಎಷ್ಟು ಚೆನ್ನಾಗಿದ್ನು ಮುಂಡ್ಯಾರ ಬಂದ್ಬಿಟ್ಟು ನನ್ನ ಅಳಿಮೈನ್ ತಲೆಗೆಡ್ಸ್ಬಿಟ್ಟು ನನ್ನ ಅಳಿಮೈನ್ ಕಿಡ್ನಿ ಕಿತ್ಕೊಂಡ್ರಲ್ಲ, ಕೊಡ್ರನೆ ಈಗ ಕುಡಿ. ನನ್ನ ಅಳಿಮೈನ್ ಕಿಡ್ನಿ ಕೊಟ್ರು ಸರ್ ಈಗ ಸುಮ್ಮನೆ ಬಿಡಕ್ಕಿಲ್ಲ ಲೋಪರ್ ಮುಂಡ್ಯಾರ.
ಅಯ್ಯಯ್ಯೋ, ಯಾರು ತವರಿದ್ದದ ಕಿಡ್ನಿ? ಸೀಮ್ಗಿಲ್ದ ಕಿಡ್ನಿ ನೀನು ಹಳಿ ಮೈಂದು ನಾವು ಕಿತ್ಕೊಬಿಟ್ಟು. ಹೋಗೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ಏನು ಸೀಮ್ಗಿಲ್ದ ಕಿಡ್ನಿ ಮಡಿಕೊಂಡಿಲ್ಲ ನೀನು ಹಳಿ ಮೈಯ ಕತೆ ಬಂದವಳೆ ಇಲ್ಲಿ. ಏನು ಯಾರ್ದು ಇಲ್ದವ್ದು ಕಿಡ್ನಿ ಮಡಿಕೊಂಡಿದ್ದ ನಾವು ಕಿತ್ಕೊಬಿಟ್ಟು. ಏ ಓಣೆಣೆ, ಬಾಯಿ ಮುಚ್ಕೊಂಡು.
ಆ ನೀವು ಸರಿಯಾದ ಗುರ್ಸಟ್ಟಿರ್ಕರಮಿ, ಅದಕ್ಕೆ ತಾನೇ ನೀವು ಕಲ್ತಿರೋ ದುರ್ಬುದ್ಧಿಗೆ ಜೈಲಲ್ಲಿ ಕೊಳಿತಿರೋದು. ಹಾಂ, ಅದಕ್ಕೆ ನಾನು ಅಳಿಮಯ್ಯ ಸರಿಯಾಗಿ ಕಲ್ಸೋನೆ ನಿಮ್ಮನ್ನ. ಇನ್ನು ನೀವು ಈಚೆ ಬರೋಕ್ಕಾದ್ರಮಿ ನಂದೇನಿಲ್ಲ. ಎಮ್ ಡಿ ಸರ್ ಎದ್ಮೇಲೆ ಹೇಳಿಸ್ತೀನಿ ವೈನ್ ಕೈಲಿ, ಅವ ಮುಂದೆ ಏನೋ ತಪ್ಪಿಲ್ಲ ಅಂತ. ನಾನೇನು ಮಾಡ್ಬಾರ್ದು ಕೆಲಸ ಮಾಡಿಲ್ಲ ನಿಮ್ಮಂಗೆ. ನಾನು ಯಾವತ್ತಿದ್ರು ಹೋಯ್ತೀನಿ, ನಿಮ್ಮ ನೀವೇ ಸಾಯಗಂಟ್ಲುವೆ ಜೈಲ ಕುತ್ಕೊಂಡು ಮುದ್ದೆ ಮರಿಬೇಕಾಗಿರೋರು.
ಏ ಓಣೆ, ಎಮ್ ಡಿ ಸರ್ ಬರಲಿ. ಮುಂಡೆ ದರ್ದ್ರ ಮುಂಡೆ ಎಂತ ಕಿತ್ತೋದ್ ಮುಂಡೆನೆ ನೀನು? ಅದೆಂತ ಬಾಡ್ ಹೆಸ್ರು ಮಾಡಿ ನೀನು ನನ್ನ ನಮ್ಮ ಎಮ್ ಡಿ ಸರ್ಗೆ? ಅವರೇನು ನಿಮ್ಮ ಎಮ್ ಡಿ ಸರ್ ಆಗಿದ್ರೆ ಯಾಕೆ ಮಗಳನ್ನ ಮದುವೆ ಮಾಡ್ಬೇಕು ಅಂತ ಕರ್ಕೊ ಹೋಗಿದ್ದ? ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನೀನು ಎಂತ ಗುರ್ಸಟಿ ಅಂತ. ಎಲ್ಲ ಮಗಳನ್ನ ಗಂಟಕ ಕರ್ಕೊ ಹೋಗಿದ್ಲೇನೋ, ಅದೇ ಮಾಡಿದ್ದು ಮುಡ್ಗಿದು ಅಂತ. ನೀನೊಂದು ಮಾಡಕ್ ಹೋದ್ರೆ ದೇವ್ರೇ ಒಂದು ಎಣಿಸ್ತಾನೆ ನಂಗೆ. ಸರ್ರೇ ಕಲಿಸ್ತು ನನ್ನ ಯಾ ನನ್ನ ಮದುವೆ ಮಾಡ್ಕೊಳಕ್ಕೆ ಅಂತ ಇದ್ರೆ ಹ್ಞೂ ನಮ್ಮಿಬ್ರು ಸಂಬಂಧ ಮುರಿದಾಕ್ಬಿಟ್ಟು ನಿನ್ನ ಮಗಳು ಕಟ್ಟಕ್ ನೋಡಕ್ ಹೋಗಿದ್ದ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಆಗ್ಬೇಕು ಕಣವ ನೀನು. ನಿನ್ನ ಮದುವೆ ಆಗ್ದಾರ ಅದದ ಆಗ್ನೇಬೇಕು ನೀನು. ನೀನು ಯೋಗ್ಯತೆಗೆ ಬೆಂಕಿ ಕಂದಾರು ಓಣೆನೆ ಆಗ್ಬೇಕು ಕತೆ ನೀನು. ನೀನು ಈ ವಯಸ್ಸಲ್ಲಿ ಮದುವೆ ಆಗ್ಬೇಕು ನೀನು ಅಂತ ಮುಂಡೆ ಆಗಿರೋದಕ್ಕೆ ಈ ಥರ ಬಾಳ್ ಮುರ್ಕೊಂಡು ಮಗಳನ್ನ ಕರ್ಕೊಬಂದು ಕುಣ್ಸ್ಕೊಂಡು ಜೈಲಲ್ಲಿ ಮುದ್ದೆ ತಿನ್ನಿಸ್ತಾ ಇರೋದು. ಎಲ್ಲರೇ ಯಾ ಬುದ್ಧಿ ಹೇಳಿ ಕಳ್ಸಕ್ಕಾಯ್ತಿಲ್ವ ನಿನ್ನ ಗಂಡ ಮನೆಗೆ? ಅವಳ ಗಂಡ ಮನೆಗೆ ಕರ್ಕೊಬಂದು ಇರ್ಸ್ಕೊಂಡು ನನ್ನ ಅಳಿ ಮೈನ್ ಮೇಲೆ ಚೂ ಬಿಟ್ಬಿಟ್ಟು ನನ್ನ ಅಳಿ ಮೈನ್ ಕಿಡ್ನಿ ಕಿತ್ಕೊಂಡ್ರಲ್ಲ ಲೋಪರ್ ಮುಂಡ್ಯಾರ. ನ್ಯಾನ್ಸ್ಕೊಂಡ್ರು ಈಗಲೂ ರಕ್ತ ಕೊತ್ತ ಕೊತ್ತ ಕೊತ್ತನೆ ಕುದೀತದೆ.
ಏ ನಾವು ಸಾವಿರ ಕಿತ್ಕೊತೀವಿ ಕಣ್ಣೆ, ನೀನು ಯಾವಳನ್ನ ಹೇಳಕ್ಕೆ? ನಮ್ಮ ಇಷ್ಟ ಕಣ್ಣೆ. ಅವನ್ನ ಯಾರನ್ನ ನಮ್ಮ ಹಿಂದಕ್ಕೆ ಬಾ, ನನ್ನ ಮಗಳಿನ ಗುಡ್ ಸುತ್ತು ಅಂತ ಅಂದಿದ್ರ ಅಂದಿದ್ರನ್ನೇ.
ಆ ನಿಮ್ದೆಲ್ಲ ಕಡೆ ತಪ್ಪು, ನಾನು ಕರ್ಕೊಂಡು ಹೋಗಿ ಇಸ್ಕೊಂಡ್ನಲ್ಲಿ ನಿಮ್ಮಿಬ್ಬರನ್ನೂ ಮನೆ ಒಳಗೆ ನಂದು ತಪ್ಪಾಗಿರೋದು.
ಇನ್ಯಾರು ಕರ್ಕೊಂಡೋಗಿ ಇಸ್ಕೊ ಅಂತ ಅಂದರು? ಕಾಲ್ ಕಟ್ಟಕ್ ಬಂದಿದ್ವ. ನೀನೇನು ಪುಕ್ಸಟೆ ಇಸ್ಕೊಳ್ಳಿಲ್ಲ ಕಣವ. ಮದ್ವೆಗೆ ಸಾಮಾನು ತೆಗೆಸ್ಕೊಳಂಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಾಮಾನು ತೆಗೆಸ್ಕೊಂಡೆ ನನ್ನ ಕೈಲಿ. ನೀನೇನು ಹಂಗೆ ಪುಕ್ಸಟೆ ಇಸ್ಕೊಂಡ? ಹದಿನೈದು ತಿಂಗಳಿರೋದಕ್ಕೆ ವರ್ಷಕ್ಕಾಗೋ ಸಾಮಾನ್ ತೆಗೆಸ್ಕೊಂಡೆ ನೀನು ಅಂತೊಳಗಿರೋದಕ್ಕೆ. ನಮ್ದು ತಮ್ದು ಅಂತ ಬೇಕಾದ್ರೆ ಪುಕ್ಸಟ್ಟೆ ಇಕ್ಬೋದಾಗಿತ್ತಾನೆ. ನೀನ್ ಇಕ್ಕೊಳ, ನೀನು ನಿನ್ ಕೈ ಬಂದದ ಕೊಡಕ್ಕೆ, ನಿನಗ್ ಬಂದದ್ನೇ ಕೈ. ನೀನು ಅಂತ ಬುದ್ಧಿ ಕಲ್ತಿದ್ದಿ ಅಂತ ಚೆನ್ನಾಗಿ ಗೊತ್ತು ಕಣೆ ನನಗುವೆ.
ಅಯ್ಯೋಯ್ಯೋ, ಗೊತ್ತಾಗ್ಬಿಟ್ರೆ ಏನೇ ಮಾಡಿ ಈಗ? ಗೊತ್ತಾದ್ರೆ ಏನು ಮಾಡ್ಕೊಳಕ್ಕದ ನಿನ್ನ? ಏನು ಮಾಡ್ಕೊಳಕ್ಕಾಗಿಲ್ಲ ಕಣೆ. ಓಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಒಂದೊಳಲಿ ಮಾತಾಡಕ್ಕೆ ನಾಚಿಕೆ ಮಾನ ಮರುವದಿ ಏನಾರು ಇದ್ದಿದ್ರೆ ನೀನು ಮಾತಾಡಕ್ ಬರ್ತಿದ್ದಿಲ್ಲ ಕಣೆ ನೀನು. ಹೋಗೋಣ ಓಪನ್ ಮಾಡ್ಯಾರ.
ನೋಡ್ನೆ ಹೇಳ್ತಾವ್ನಿ, ಜಾಸ್ತಿ ಮಾತ್ ಕಿತ್ತಾಡಿದ್ರೆ ಮಾತ್ರ ನಾನು ನಿಮ್ ನಿನ್ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ ನಿನ್ನ.
ಏನ್ ಮಾಡಿನಿ ಏನ್ ಮಾಡಿ ನೀನು ಅಂತ?
ಅಯ್ಯೋ ಲೋಪರ್ ಮುಂಡೆ, ನನಗೆ ಏನ್ ಮಾಡಿ ಅಂತೀಯ?
ಮಾಡ್ದಿನಿ. ಒಡಿ ಬಣೆ ಒಡಿ ಬಣೆ ಒಡಿನೆ ನೀನು. ಎದಳ್ನೆ ಒಡಿನೆ, ಬಣೆ ಒಡಿ ಬಣೆ ಒಡಿ. ನಿನ್ ತಾಕತ್ತಾಗಿದ್ರೆ ಒಡಿನೆ. ಬಡೆ ಮುಟ್ ಬಡೆ ಬಡೆ ಒಂದು ಏಟ್ ಮುಟ್ಟು ನೋಡ್ತೀನಿ ನಿನ್ ತಾಕತ್ತಿದ್ರೆ.
ಬೇಡ ಕಣ್ಣೆ ಬೇಡ, ಕಾಲ್ ಕೆರ್ಕೊಂಡ್ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬರ್ತಾ ನೀನು. ನಾ ಸುಮ್ಮನೆ ಇರಕ್ಕೆ ನಿನ್ಗೆ ಹೇಳ್ತಾನೆ ಕೇಳ್ಕೊ, ಭಾಳ ಚಿತ್ರ ಹಿಂಸೆ ಕೊಡ್ತಾ ಇದೀನಿ ನನ್ಗೆ.
ಆಡೆ ಎದ್ದಿ ಬಣೆ ಎದ್ದು ಹೊಡಿ ಬಣೆ. ನೇ ನಿಮ್ಮ ಅಪ್ಪನ ಗುರ್ತು ಮಗಳಾರ ಬಣೆ ಹೊಡಿ ನೀನು. ಬಣೆ ಹೊಡಿ, ಎದ್ದು ಬಣೆ ಹೊಡಿ ನೀನು.
ಅಮ್ಮ ಯಾಕೋ ಗಾಚಾರಕ್ಕೆ ದಿಕ್ಕಟ್ಟಿರ್ಬೇಕು, ಒಡಿ ಒಡಿ ಅಂತಾಳಲ್ಲ, ಯಾಕೋ ಕಣೆ ಆಸೆ ಆಗಿರ್ಬೇಕು ಹೊಡ್ಸ್ಕೊಳಕ್ಕೆ. ಒಡೆಗಮ್ಮ ಒಡೆಗಮ್ಮ ತುಂಡಾಕಮ್ಮ ಹಿಡ್ಕೊಂಡು.
ಅಯ್ಯೋ ಅಯ್ಯೋ ನೇ ಚಿನ್ನ ಮಲಾಳಿ ಕುತ್ಕಣೆ ತಿಕ್ಕ ಮುಚ್ಕೊಂಡು ಸರಿಯಾಗಿ ಹೇಳ್ಸ್ಬಿಟ್ಟನ್ ಮರುವದಿಯ. ಹಾಂ, ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಕುತ್ಕಣೆ ಬಾಯಿ ಮುಚ್ಕೊಂಡು ನೀನು. ಅವಳು ಒಡೆ ಗೊತ್ತು, ನೀನೇನು ಹೇಳ್ಕೊಡ್ಬೇಕಾಗಿಲ್ಲ. ನೇ ಕಮ್ಲಿ ಬಡೆ ಹೊಡಿ ಬಣೆ ಹೊಡಿ.
ಹುಚ್ಚ ನಿನ್ಗೆ ನಾನೇ ಕೊಡೇನಿ ಹುಚ್ಚ ಹೇಳು.
ಏನು ಹೊಡಿತೀನಿ ಅರ್ಕತಿ ಅರ್ಕತಿದಲ್ಲಿ ಮತ್ತೆ ಕಟ್ಟ ಕುತ್ಕೊಂಡು ಹೊಡಿತೀನಿ ಹೊಡಿತೀನಿ ಅಂತ. ಬಣೆ ಹೊಡಿ ಈಗ ಹೊಡಿನೆ ಮತ್ತೆ.
ಲೋಪರ್ ಮುಂಡೆ.
ಅಯ್ಯೋ ಸಾ ಬನಿಸ ತುಂಡಾಕ್ಬಿಟ್ಲು.
ಆಡಿನೇ ಆಡಿನೇ ಆಡಿನೇ, ನನ್ ಕುಟೆ ಬಂದಿದೆ, ನನ್ ಕುಟೆ ಬಂದಿಯ ನೀನು ಬಂದಿನೇ. ಅಮ್ಮ ತುಣಿ ತುಣಿ ಸಾಯಿಸು ಮುಂಡೆ ಸಾಯಿಸು.
ಸಾ ಅಯ್ಯೋ.
ಬಿಡಮ್ಮ ಬಿಡಮ್ಮ ನೀನು.
ಸಾ
ಏನಮ್ಮ ನೀನು ಮನ್ಸಿನ ರಾಕ್ಷಸಿನ? ಆ ಪಾಪ ಅಮ್ಮನ ಆ ಥರ ತುಂಡಾಗ್ತಲ್ಲ ನೀನು. ನೋಡಲಿ, ಜ್ಞಾನನೇ ಇಲ್ವಲ್ಲಮ್ಮ ಅಮ್ಮನಿಗೆ, ಪ್ರಜ್ಞೆ ಉಂಟಾಗಿದೆ. ಕಳಮ ಕಳಮ.
ಸರ್ ಸರ್ ಅವರೇ ಸರ್, ಸರ್ ಅವರೇ ಒಡಿ ಒಡಿ ಅಂದ್ಬಿಟ್ಟು ಹೊಡ್ಸ್ಕೊಂಡಿದ್ದು.
ಯಾರಾದ್ರೂ ಒಡಿ ಒಡಿ ಅಂತ ಅವರೇ ಕೇಳ್ಕೊತಾರ? ಬುದ್ಧಿ ಇಲ್ವಮ್ಮ? ನೋಡು, ಇವತ್ತಿಂದ ಇನ್ನೊಂದು ತಿಂಗಳ ಗಂಟ್ಲು ಹೊರಗಡೆ ಬಿಲ್ಡಿಂಗ್ ಕೆಲಸ ನಡೀತಾ ಇದೆ, ಇಬ್ರು ಇಟ್ಕೆ ಬರಬೇಕು.
ಆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.